ದಾವೀದ ಉನ್ನತ ಸ್ಥಾನ ಹೊಂದಿಕೊಂಡ. ಹೇಗೆ ಸಾಧ್ಯವಾಯಿತು? ಪರಿಶುದ್ಧತೆ ನಿಮ್ಮನ್ನು ಉನ್ನತವಾದ ಸ್ಥಿತಿಗೆ ಕೊಂಡೊಯ್ಯುವಂತದಾಗಿದೆ. ಪಾಪವು ನಿಮ್ಮನ್ನು ಪಾತಾಳಕ್ಕೆ ಕೊಂಡೊಯ್ಯುವಂಥದ್ದಾಗಿದೆ. ದಾವೀದನೇ ತನ್ನ ಬಾಯಿಂದ ಏನ್ ಹೇಳ್ತಾನೆ? ಆ ಮನುಷ್ಯನು ಮರಣಕ್ಕೆ ಪಾತ್ರನು ಎಂಬ ಶಾಸನ ಹೊರಡಿಸುತ್ತಾನೆ. ಹಾಗಾದ್ರೆ ಕೇಳಿ, ದಾವೀದನು ಏನಾಗ್ಬೇಕಿತ್ತು? ಕೊಲ್ಲಲ್ಪಡಬೇಕಿತ್ತು. ದಾವೀದನಿಗೆ ಮರಣ ಶಿಕ್ಷೆ ಬೀಳಬೇಕಿತ್ತು. ಆ ಮನುಷ್ಯನು ನೀನೇ ಎಂದು ನಾತಾನನು ಹೇಳಿದಾಗ ದಾವೀದನು ತಕ್ಷಣವೇ ಪಶ್ಚಾತ್ತಾಪ ಪಡುತ್ತಾನೆ, ತಕ್ಷಣವೇ ತಲೆ ಬಾಗಿಸಿಕೊಳ್ಳುತ್ತಾನೆ, ತಕ್ಷಣವೇ ಅವನ ಕಣ್ಣಲ್ಲಿ ಕಣ್ಣೀರು ಸುರಿಯಲು ಆರಂಭಿಸುತ್ತವೆ. ಅಳುತ್ತಾನೆ, ಕಣ್ಣೀರು ಸುರಿಸುತ್ತಾನೆ, ಪ್ರಲಾಪಿಸುತ್ತಾನೆ. 51ನೇ ಕೀರ್ತನೆ ನೀವು ನೋಡುವಾಗ ನಿಮ್ಗೆ ಅರ್ಥವಾಗುತ್ತೆ ಎಷ್ಟು ಕಣ್ಣೀರು ಸುರಿಸಿ ಅತ್ತನೆಂದು, ಎಷ್ಟು ಅಳುತ್ತಾ ಪಶ್ಚಾತ್ತಾಪ ಪಟ್ಟನು ಎಂಬುದಾಗಿ. ಹಾಗೆ ಅವನು ಪಶ್ಚಾತ್ತಾಪ ಪಡುವುದನ್ನು ದೇವರು ನೋಡಿದ್ರು. ದಾವೀದನಿಗೆ ನೋಡುವಾಗ ಒಂದು ಕಹಿ ಜ್ಞಾಪಕವೇ ನೆನಪಾಗ್ತಾ ಇತ್ತು. ಆದರೆ ಈಗ ಎಂತಹ ವ್ಯಕ್ತಿ ಕಾಣಿಸ್ತಿದ್ದಾನೆ? ಕಣ್ಣೀರಿನೊಂದಿಗೆ ಅಳುತ್ತಿರುವಂತಹ, ಪಶ್ಚಾತ್ತಾಪ ಪಡುವಂತಹ ಒಬ್ಬ ದೀನನು ಕಾಣಿಸ್ತಿದ್ದಾನೆ. ಹಾಗಾಗಿ ದೇವರೇನ್ ಮಾಡಿದ್ರು? ದಾವೀದನಿಗೆ ದೇವರು ಕ್ಷಮಿಸುತ್ತಾರೆ. ಅದೇ ನಾತಾನನು ಹೇಳ್ತಾನೆ, ನೀನು ಮರಣಕ್ಕೆ ಪಾತ್ರನೇ, ನೀನು ಸಾಯಲೇಬೇಕು, ಆದರೆ ನೀನು ಕಣ್ಣೀರು ಸುರಿಸುವುದನ್ನು ದೇವರು ನೋಡಿದ್ದಾರೆ. ನೀವು ಕಣ್ಣೀರು ಸುರಿಸುವುದನ್ನು ದೇವರು ನೋಡಿದ್ದಾರೆ. ಹಾಗಾಗಿ ನಿನ್ನ ಮರಣವನ್ನು ದೇವರು ನಿನ್ನಿಂದ ದೂರ ಮಾಡಿದ್ದಾರೆ. ನೀನು ಸಾಯಲೇಬೇಕಿತ್ತು, ಆದರೆ ನಿನಗೆ ಮರಣ ಶಿಕ್ಷೆ ಇರಲಾರದಂತೆ ದೇವರು ಕನಿಕರಿಸಿದ್ದಾರೆ. ಆದಾಗಿಯೂ ನೀನು ಮಾಡಿದ ಪಾಪದ ನಿಮಿತ್ತ ಪ್ರಾಯಶ್ಚಿತ್ತವಾಗಿ ನಿನ್ನ ಮಕ್ಕಳನ್ನು ಕಳೆದುಕೊಳ್ಳಲೇಬೇಕನ್ನುತ್ತಾರೆ. ಜಾಗ್ರತೆಯಿಂದ ಕೇಳ್ರಿ. ಆ ದಿನ ದಾವೀದನು ಮಾಡಿದ ಪಾಪವನ್ನು ದೇವರು ಕ್ಷಮಿಸುತ್ತಾರೆ. ಆದರೆ ಕೇಳಿ ಪ್ರಿಯರೇ, ದಾವೀದನು ಏನು ಹೇಳಿದ? ಒಂದು ಕುರಿಗೆ ಪ್ರತಿಯಾಗಿ 4 ಕುರಿಗಳನ್ನು ಕೊಡಲೇಬೇಕನ್ನುತ್ತಾನೆ. ಕೊಟ್ಟುಬಿಟ್ಟ ಪ್ರಿಯರೇ. ದಾವೀದನ 4 ಜನ ಮಕ್ಕಳು ಕೊಲ್ಲಲ್ಪಡುತ್ತಾರೆ. ಒಂದು ಕಡೆ ಅವನ ಪ್ರಾಣ ಕಾಪಾಡಲ್ಪಟ್ಟಿತ್ತು, ಇನ್ನೊಂದು ಕಡೆ ಅವನು ಶಿಕ್ಷೆಯನ್ನು ಅನುಭವಿಸಬೇಕಾಯಿತು. ಕೆಲವರಿಗೆ ಈ ವಿಷಯ ಅರ್ಥ ಆಗೋದಿಲ್ಲ, ಅರ್ಥ ಆಗುವಂತೆ ಹೇಳ್ತೇನೆ, ಗಮನ ಕೊಟ್ಟು ಕೇಳ್ರಿ. ನೀವು ರಕ್ಷಿಸಲ್ಪಟ್ಟ ನಂತರ ನೀತಿಯಿಂದ ಯಥಾರ್ಥತೆಯಿಂದ ಜೀವಿಸಬೇಕಾದ ನೀವು ಒಂದು ವೇಳೆ ತಪ್ಪು ಮಾಡುತ್ತೀರಿ ಅಂದ್ಕೊಳ್ಳಿ. ತಪ್ಪು ಮಾಡಿ ದೇವರ ಬಳಿಗೆ ಕ್ಷಮಾಪಣೆ ಕೋರಿಕೊಳ್ಳುವುದಾದರೆ ದೇವರು ಕ್ಷಮಿಸುತ್ತಾರೆ ಅಂತೀರಾ, ಕ್ಷಮಿಸುವುದಿಲ್ಲ ಅಂತೀರಾ? ನೀವೇ ಹೇಳಬೇಕು. ನೀವು ಕೂಡ ರಕ್ಷಿಸಲ್ಪಟ್ಟು ದೀಕ್ಷಾಸ್ನಾನ ತೆಗೆದುಕೊಂಡ ನಂತರ ಯೇಸುವಿಗೆ ಸಾಕ್ಷಿಯಾಗಿ ಜೀವಿಸುತ್ತಿರುವಾಗ, ಸೇವೆಯಲ್ಲಿ ಪಾಲ್ಗೊಳ್ಳುತ್ತಿರುವಾಗ, ಸಂಡೇ ಸ್ಕೂಲ್ ತೆಗೆದುಕೊಳ್ಳುತ್ತಿರುವಾಗ, ಕಾಯರ್ನಲ್ಲಿ ಪಾಲ್ಗೊಳ್ಳುವಾಗ, ಸಭಾ ಹಿರಿಯರಾಗಿರುತ್ತಿರುವಾಗ, ಹಾಗೆಯೇ ಸಭಾಪಾಲಕರಾಗಿರುತ್ತಿರುವಾಗ ತಿಳಿದು ತಿಳಿದು ಒಂದು ವೇಳೆ ನೀವು ತಪ್ಪು ಮಾಡುವುದಾದರೆ ದೇವರ ಮನಸ್ಸಿನೊಳಗೆ ಒಂದು ಕಹಿ ಜ್ಞಾಪಕವನ್ನು ನೀವು ಉಳಿಸುತ್ತೀರಿ. ಹಾಗೆ ಕಹಿ ಜ್ಞಾಪಕವನ್ನು ನೀವು ಉಳಿಸಿದಾಗ ನೀವು ಒಂದು ವೇಳೆ ಪಶ್ಚಾತ್ತಾಪ ಪಟ್ಟು ನೀವು ಪಾಪವನ್ನು ಒಪ್ಪಿಕೊಂಡು ಬಿಟ್ಟು ಬಿಡುವುದಾದರೆ ದೇವರು ನಿಮ್ಮನ್ನು ಕ್ಷಮಿಸುತ್ತಾರೋ ಇಲ್ಲವೋ? ಏನನ್ನುತ್ತೀರಿ? ಜೋರಾಗಿ ಹೇಳಿ. ಕ್ಷಮಿಸ್ತಾರೆ. ಖಚಿತವಾಗಿಯೂ ದೇವರು ಕ್ಷಮಿಸುತ್ತಾರೆ. ಹಾಗಾದ್ರೆ ಶಿಕ್ಷೆ ಇರುತ್ತೋ ಇಲ್ಲವೋ?
ನೀವು ಕ್ಷಮಾಪಣೆ ಹೊಂದಿಕೊಂಡ ನಂತರ ದೇವರು ನಿಮ್ಮನ್ನು ಶಿಕ್ಷಿಸುತ್ತಾರೆ ಅಂತೀರಾ, ಶಿಕ್ಷಿಸುವುದಿಲ್ಲ ಅಂತೀರಾ? ಗಮನ ಕೊಟ್ಟು ಕೇಳಿ ಪ್ರಿಯರೇ. ನಾನು ನನ್ನ ಮಗನಿಗೆ ಹೇಳ್ತೇನೆ, ನೋಡು ಮಗನೇ, ನೀನು ಈ ಸ್ಟೇಜಿನ ತುದಿಯ ಭಾಗಕ್ಕೆ ಬರಬೇಡ, ಬಿದ್ದೋಗುತ್ತಿ ಮಗನೇ ಅನ್ನುತ್ತೇನೆ. ನನ್ನ ಮಗನೇನೋ ಡ್ಯಾಡಿ ಬೀಳ್ತೇನೆ ಎಂದು ಹೇಳಿದ್ದಾರೆ, ನಿಜವಾಗ್ಲೂ ಬೀಳುತ್ತೇನೋ ಅಂದ್ಕೊಂಡು ಇಲ್ಲಿಗೆ ಬರ್ತಾನೆ. ಬಿದ್ದ ಹಾಗೆ ಮಾಡೋದು ಮತ್ತೆ ಹಿಂದೆ ಹೋಗೋದು. ಏನು, ನಾನು ನಿಜವಾಗ್ಲೂ ಕೆಳಗೆ ಬೀಳ್ತೇನೋ, ನಿಜವಾಗ್ಲೂ ಬೀಳ್ತೇನಾ ಬೀಳ್ತೇನಾ ಅಂದ್ಕೊಂಡು ಒಂದ್ ಕಾಲ್ ಮೇಲೆ ನಿಂತ್ಕೊಂಡು ಈ ಎಲ್ಲಾ ಚೇಷ್ಟೆ ಮಾಡಿದಾನೆ ಅಂದ್ಕೊಳ್ಳಿ. ತಕ್ಷಣ ಕೆಳಗೆ ಬೀಳುತ್ತಾನೆ ಅಂದ್ಕೊಳ್ಳಿ, ಮೊಳಕಾಲೆಲ್ಲ ಒಡೆದು ಹೋಗುತ್ತೆ ಅಂದ್ಕೊಳ್ಳಿ. ಈಗ ಮನೆಗೆ ಬರೋದ್ರೊಳಗಾಗಿ ಅವನ ಮೊಳಕಾಲು ಒಡೆದು ಹೋಗಿವೆ ಅಂದ್ಕೊಳ್ಳಿ. ಈಗ ನನ್ನ ಮಗ ನನಗ್ ನೋಡಿ ಏನ್ ಮಾಡ್ತಾನೆ? ಡ್ಯಾಡಿ ಅಂತ ಹೇಳಿ ಅಳುತ್ತಾ ಗಟ್ಟಿಯಾಗಿ ನನಗೆ ಹಿಡ್ಕೊಳ್ತಾನೆ. ಏನಾಯ್ತು ಮಗನೇ? ಸಾರಿ ಡ್ಯಾಡಿ ಅನ್ನುತ್ತಾನೆ. ಏನಾಯ್ತು ಎಂದು ಕೇಳ್ದೆ. ನೀವು ಆ ಸ್ಟೇಜ್ ಮೇಲೆ ಇಲ್ಲವೇ ಆ ತುದಿಗೆ ಅಂಚಿನಲ್ಲಿ ನಿಲ್ಬೇಡ ಅಂತ ಹೇಳಿದ್ರಿ ಡ್ಯಾಡಿ, ನಾನೇನೋ ಬೀಳುತ್ತೇನೋ ಇಲ್ಲವೋ ಎಂದು ನೋಡೋಣ ಅಂದ್ಕೊಂಡು ತುದಿಯಲ್ಲಿ ನಿಂತ್ಕೊಂಡೆ ಡ್ಯಾಡಿ, ಈಗ ಕೆಳಗ್ ಬಿದ್ದೆ ಡ್ಯಾಡಿ, ನನ್ನನ್ನು ಕ್ಷಮಿಸಿ ಡ್ಯಾಡಿ ಎಂದು ಹೇಳುತ್ತಾ ಕ್ಷಮಾಪಣೆ ಕೋರುತ್ತಾನೆ, ಅಳುತ್ತಾ ಕ್ಷಮಾಪಣೆ ಕೋರುತ್ತಾನೆ. ಈಗ ತಂದೆಯಾಗಿ ನಾನು ಕ್ಷಮಿಸುತ್ತೇನೋ ಇಲ್ಲವೋ ನೀವ್ ಹೇಳ್ಬೇಕು. ಕ್ಷಮಿಸುತ್ತೇನಲ್ಲವೋ? ಆಯ್ತು, ಪರವಾಗಿಲ್ಲ ಎಂದು ಹೇಳಿ ಕ್ಷಮಿಸಿದೆ. ಈಗ ನನ್ನ ಮಗನಿಗಿರುವ ಭಯ ಏನೆಂದರೆ, ಅವನ ಡ್ಯಾಡಿ ಆದ ನನಗೆ ಇನ್ನೂ ಅವನ ಮೇಲೆ ಕೋಪ ಇದೆಯೇನೋ. ಆ ಕೋಪ ಆರಿಸುವುದಕ್ಕಾಗಿ ಏನ್ ಮಾಡ್ತಾನೆ? ನನಗೆ ಕ್ಷಮಾಪಣೆ ಕೋರುತ್ತಾನೆ. ಡ್ಯಾಡಿ ನನ್ನನ್ನು ಕ್ಷಮಿಸು ಡ್ಯಾಡಿ, ಪ್ಲೀಸ್ ಡ್ಯಾಡಿ, ಇನ್ನೆಂದಿಗೂ ಹಾಗೆ ಮಾಡಲ್ಲ ಡ್ಯಾಡಿ ಎಂದು ಹೇಳ್ತಾನೆ. ಈಗ ತಂದೆಯಾಗಿ ನಾನು ಅವನಿಗೆ ಕ್ಷಮಿಸುತ್ತೇನೆ. ಡ್ಯಾಡಿ ಎಂದು ಬೆಡ್ರೂಮ್ ಒಳಗಡೆ ಇದ್ದವನು ಗಟ್ಟಿಯಾಗಿ ಕಿರ್ಚಿದ. ಏನಾಗಿರ್ಬಹುದು ಎಂದು ನಾನು ಒಳಗಡೆ ಹೋಗಿ ನೋಡಿದ್ರೆ ಮೊಳಕಾಲು ಎರಡು ಒಡೆದು ಹೋಗಿದ್ವು ಅಲ್ಲವೇ, ಅದಕ್ಕೆ ಬ್ಯಾಂಡೇಜ್ ಕಟ್ಟಿದ್ದೇವಲ್ಲವೇ. ಆ ನೋವಿನಿಂದ ಒದ್ದಾಡುತ್ತಾ ಕಿರ್ಚುತ್ತಿದ್ದಾನೆ. ಅಳ್ತಾ ಏನ್ ಹೇಳ್ತಾನೆ ಗೊತ್ತಾ? ಡ್ಯಾಡಿ ಮೊಳಕಾಲು ಬಹಳ ನೋವಾಗ್ತಿದೆ ಡ್ಯಾಡಿ, ಈ ನೋವು ತಾಳಲಿಕ್ಕೆ ಆಗ್ತಾ ಇಲ್ಲ ಡ್ಯಾಡಿ ಎಂದು ಹೇಳಿ ಅಳ್ತಾ ಇರ್ತಾನೆ. ಈಗ ನನ್ನ ಪ್ರಶ್ನೆ, ನನ್ನ ಮಗ ತಪ್ಪು ಮಾಡಿ ಕ್ಷಮಾಪಣೆ ಕೋರಿಕೊಂಡಾಗ ನಾನು ಕ್ಷಮಿಸಿದೇನಲ್ಲವೇ, ಹಾಗಾದ್ರೆ ಮೊಳಕಾಲು ನೋವು ಯಾಕಿರ್ಬೇಕು? ಆ ಮೊಳಕಾಲು ಯಾಕೆ ಅವನಿಗೆ ನೋವು ಕೊಡಬೇಕು? ಇಲ್ಲಿ ನಿಮ್ಗೇನ್ ಅರ್ಥ ಆಗತ್ತೆ? ನಾನು ಕ್ಷಮಿಸಿದರೂ ಕೂಡ ಅವನ ಕಾಲಿಗಾದ ಗಾಯದಿಂದುಂಟಾಗುವ ನೋವು ಮಾತ್ರ ನನ್ನ ಕ್ಷಮಾಪಣೆ ತಡೆ ಹಿಡಿಯಲು ಸಾಧ್ಯವೇ? ದಿನ ಒಂದು ಹುಡುಗ ಹುಡುಗಿ ತಪ್ಪು ಮಾಡ್ತಾರೆ. ಮದುವೆ ಆಗೋದಕ್ಕಿಂತ ಮುಂಚೆ ಪ್ರೀತಿ ಪ್ರೀತಿ ಅಂತ ಹೇಳಿ ಅವರಿಬ್ಬರು ಮದುವೆಗಿಂತ ಮುಂಚೆ ತಪ್ಪು ಮಾಡ್ತಾರೆ. ತಪ್ಪು ಮಾಡಿದಾಗ ಆ ಹುಡುಗ ಆ ಹುಡುಗಿಯ ಶರೀರದಲ್ಲಿ ಒಂದು ಬೀಜ ಬಿತ್ತುತ್ತಾನೆ. ಅವರು ಮಾಡಿದ್ದು ತಪ್ಪು ಎಂದು ತಿಳಿದುಕೊಂಡು ಯೇಸುವಿನ ಬಳಿಗೆ ಬಂದು, ಯೇಸುವೇ, ನಾವು ಮಾಡಿದ್ದು ತಪ್ಪು ಯೇಸುವೇ, ನಮ್ಮನ್ನು ಕ್ಷಮಿಸಿರಿ, ಮದುವೆಗಿಂತ ಮುಂಚೆಯೇ ಗಂಡ ಹೆಂಡತಿಯರಂತೆ ವ್ಯವಹರಿಸಿದೆವು, ತಪ್ಪು ಮಾಡಿದೆವು, ನಮ್ಮನ್ನು ಕ್ಷಮಿಸಿರಿ ಎಂಬುದಾಗಿ ಆ ಹುಡುಗಿ ಕ್ಷಮಾಪಣೆ ಕೇಳ್ತಾಳೆ. ಹುಡುಗನು ಕೂಡ ಕ್ಷಮಾಪಣೆ ಕೇಳ್ತಾನೆ. 3 ತಿಂಗಳಾದ್ಮೇಲೆ ಅವಳು ಗರ್ಭಿಣಿ ಎಂದು ಗೊತ್ತಾಗತ್ತೆ. ಇದೇನು, ಕ್ಷಮಾಪಣೆ ಕೋರಿದ್ರು ಕೂಡ ನಾನ್ಯಾಕೆ ಗರ್ಭಿಣಿ ಆದೆ? ಅದಕ್ಕೆ ದಯವಿಟ್ಟು ಕೇಳಿ, ಕ್ಷಮಾಪಣೆಗೂ ನೀವು ಮಾಡಿದ ಪಾಪದ ನಿಮಿತ್ತ ನೀವು ಎದುರಿಸಲಿಕ್ಕಿರುವಂತಹ ಪರಿಣಾಮಕ್ಕೂ ಯಾವ ಸಂಬಂಧವೇ ಇಲ್ಲ. 3 ತಿಂಗಳಾದ ನಂತರ ಹುಡುಗಿಗೆ ಗರ್ಭಿಣಿ ಎಂದು ಗೊತ್ತಾಗುತ್ತೆ. ಆ ವಿಷಯ ಅವಳ ತಾಯಿಗೆ ಗೊತ್ತಾಗುತ್ತೆ. ಏನ್ ಮಾಡಿದೆ ಮಗಳೇ? ಅಮ್ಮ, ಏನ್ ಮಾಡಿದ್ದೇನಂದ್ರೆ ಏನ್ ಹೇಳಿ, ನಾನೊಬ್ಬ ಹುಡುಗನೊಂದಿಗೆ ತಪ್ಪು ಮಾಡಿದ್ದೇನಮ್ಮ.
ಅಮಾಲೇಕ್ಯನು. ಪ್ರಿಯ ಸಹೋದರ ಸಹೋದರಿಯರೇ, ನಮ್ಮ ಜೀವಿತ ಪ್ರಯಾಣದಲ್ಲಿ ನಾವು ಅನೇಕರಿಗೆ ಭೇಟಿ ಆಗ್ತಿರ್ತೇವೆ, ಅನೇಕ ಜನರೊಂದಿಗೆ ಮಾತಾಡ್ತಾ ಇರ್ತೇವೆ, ಅನೇಕ ಜನರೊಂದಿಗೆ ನಮ್ಮ ಜೀವಿತದಲ್ಲಿ ಅನೇಕ ವ್ಯವಹಾರಗಳನ್ನು ನಡೆಸುತ್ತಾ ಇರ್ತೇವೆ.
ಅಯ್ಯೋ, ಎಂಥ ತಪ್ಪು ಮಾಡಿದೆ, ಮದುವೆಗಿಂತ ಮುಂಚೆ ಇದೇನು ಪಾಪಿಷ್ಟ ಕೆಲಸ ಅಂದಾಗ ಗಟ್ಟಿಯಾಗಿ ಕಿರ್ಚಬೇಡಮ್ಮ, ನಾನ್ ಮಾಡಿದ್ದು ತಪ್ಪೇ ಅಮ್ಮ, ನನ್ನನ್ನು ಕ್ಷಮಿಸಮ್ಮ ಅಂದಾಗ ಅಮ್ಮ ಕ್ಷಮಿಸುತ್ತಾಳೋ ಇಲ್ಲವೋ? ಅಮ್ಮ ಕ್ಷಮಿಸುತ್ತಾಳೆ. ನಿನ್ನ ತಂದೆಗೆ ಗೊತ್ತಾದ್ರೆ ನಿನ್ನನ್ನು ಸಾಯಿಸ್ತಾರ ಮಗಳೇ.
ಆದರೆ ಜಾಗ್ರತೆಯಿಂದ ಕೇಳಿ, ಯಾರೇ ಆಗಲಿ ನಿಮ್ಮ ವಿಷಯವಾಗಿ ಒಂದು ಕೆಟ್ಟ ಜ್ಞಾಪಕ ಇಟ್ಟುಕೊಳ್ಳುವುದಾದರೆ ಅದು ನಿಮಗೆ ಒಳ್ಳೆಯದಲ್ಲ ಎಂದು ಕರ್ತನ ನಾಮದಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.
ಮತ್ತೀಗ ಏನ್ ಮಾಡ್ಬೇಕೆಂದು ಅರ್ಥ ಆಗ್ತಿಲ್ಲಮ್ಮ ಅಂದಾಗ ಹಾಸ್ಪಿಟಲ್ ಕರ್ಕೊಂಡು ಹೋದ್ರೆ ಡಾಕ್ಟರ್ ಅವರು ಪರೀಕ್ಷೆ ಮಾಡಿ ಅವ್ರು ಇರೋ ವಿಷಯ ಹೇಳ್ತಾರೆ, ನೋಡಮ್ಮ, ನಿಮ್ಮ ಮಗಳು ಈಗ 3 ತಿಂಗಳು ಗರ್ಭಿಣಿ ಎಂಬುದಾಗಿ, ಪ್ರೆಗ್ನೆಂಟ್.
ನನ್ನ ಜೀವಿತದಲ್ಲಿ ಕೆಲವರ ಕುರಿತು ನಾನು ಆಲೋಚಿಸುವುದಾದರೆ ಕೆಟ್ಟ ಜ್ಞಾಪಕವೇ ಉಳ್ಕೊಳ್ಳುತ್ತೆ.
ಹಾಗಾದ್ರೆ ಮೊದಲು ಕ್ಷಮಾಪಣೆ ಕೇಳಿದಳಲ್ಲವೇ ದೇವರ ಬಳಿಗೆ ಬಂದು?
ಎಕ್ಸಾಂಪಲ್, ಒಂದು ದಿನ ಒಬ್ಬ ಸೇವಕರು ನನ್ನ ಬಳಿಗೆ ಬಂದರು. ಬಂದ ನಂತರ, ಅಯ್ಯ, ನನ್ನ ಮಗಳ ಮದುವೆ ಮಾಡಬೇಕು, ಈಗ ಮದುವೆ ಮಾಡಿಸುವಷ್ಟು ಸ್ಥಿತಿ ನನ್ನದಲ್ಲ.
ಕ್ಷಮಾಪಣೆ ಕೇಳಾದ ಮೇಲೆ ಅವಳು ಪ್ರೆಗ್ನೆಂಟ್ ಆಗಬಾರದಲ್ಲವೋ? ಆದಾಗ್ಯೂ ಯಾಕೆ ಪ್ರೆಗ್ನೆಂಟ್ ಆದಳು? ಆಕೆ ಮಾಡಿದ ತಪ್ಪಿಗಾಗಿ ಕ್ಷಮಾಪಣೆ ಕೋರಿಕೊಳ್ತಾಳೆ. ದೇವರೊಂದಿಗೂ ಆಕೆಗೂ ಇರುವಂತಹ ಮುರಿದೋದ ಸಂಬಂಧ ಮತ್ತೆ ಸಮಾಧಾನ ಮಾಡಲಾಯಿತು. ಆದರೆ ಆಕೆ ಮಾಡಿರುವ ಪಾಪದ ನಿಮಿತ್ತ ಹೊಂದಿಕೊಳ್ಳಬೇಕಾದ ಪರಿಣಾಮ ಏನಿತ್ತೋ ಅದನ್ನು ಅನುಭವಿಸುವಂಥದ್ದು ತಪ್ಪಿದ್ದಲ್ಲ. ಇದು ನಿಮ್ಮಲ್ಲಿ ಎಷ್ಟು ಜನರಿಗೆ ಅರ್ಥವಾಯ್ತು? ಒಮ್ಮೆ ಕೈ ತೋರಿಸ್ತೀರಾ? ಅರ್ಥ ಮಾಡಿಕೊಂಡು ಅರ್ಥ ಆಗಿದೆ ಅನ್ನುವಂಥವರು. ರೈಟ್. ಅಂದರೆ ನೀವು ರಕ್ಷಿಸಲ್ಪಟ್ಟ ನಂತರ, ಕ್ರಿಸ್ತನನ್ನು ಸ್ವಂತ ರಕ್ಷಕನಾಗಿ ಅಂಗೀಕರಿಸಲ್ಪಟ್ಟ ನಂತರ ನೀವು ತಪ್ಪು ಹೆಜ್ಜೆ ಹಾಕಿ ತಪ್ಪು ಕೆಲಸ ಮಾಡುವುದಾದರೆ ನಂತರ ದೇವರ ಬಳಿಗೆ ಬಂದು ದೇವರೇ ನನ್ನನ್ನು ಕ್ಷಮಿಸಿರಿ ಎಂದು ಬೇಡಿಕೊಳ್ಳುವಾಗ ದೇವರು ನಿಮ್ಮನ್ನು ಕ್ಷಮಿಸುತ್ತಾರೆ. ಆದರೆ ನೀವು ಮಾಡಿದ ತಪ್ಪಿನ ನಿಮಿತ್ತ ಯಾವ ಕೂಡ ಕ್ಯಾನ್ಸಲ್ ಮಾಡಲು ಸಾಧ್ಯವೇ ಇಲ್ಲ ಎಂಬ ಈ ವಿಷಯ ದಯವಿಟ್ಟು ಮರೆಯಬೇಡಿ. ದಾವೀದನು ಕ್ಷಮಾಪಣೆ ಕೋರುತ್ತಾನೆ, ದೇವರು ಕ್ಷಮಿಸುತ್ತಾರೆ. ಆದರೆ 4 ಮಂದಿ ಮಕ್ಕಳನ್ನು ಕಳ್ಕೊಂಡ ಪ್ರಿಯರೇ. ಆದರೆ ಶುಭವಾರ್ತೆ ಏನೆಂದರೆ ದಾವೀದನು ಮಾಡಿರುವಂತಹ ತಪ್ಪಿಗಾಗಿ ಅವನು ಕ್ಷಮಾಪಣೆ ಕೇಳಿಕೊಳ್ಳದೇ ಇದ್ದಿದ್ದೇ ಆದರೆ ದೇವರ ಮನಸ್ಸಿನೊಳಗೆ ಒಂದು ಕಹಿಯಾದ ಜ್ಞಾಪಕವಾಗಿ ಉಳ್ಕೊಳ್ತಾ ಇತ್ತು. ಕ್ಷಮಾಪಣೆ ಕೋರಿಕೊಂಡಿರುವುದರಿಂದ ಅನಂತರ ದೇವರು ಹೇಳ್ತಾರೆ, ಕೇವಲ ಊರಿಯನ ವಿಷಯದ ಹೊರತಾಗಿ ದಾವೀದನು ಬೇರೆ ಯಾವ ತಪ್ಪು ಮಾಡಲಿಲ್ಲ ಎಂದು ದೇವರು ಸಾಕ್ಷಿ ಕೊಡ್ತಾರೆ. ಕಾರಣವೇನೆಂದ್ರೆ ದಾವೀದನು ಕ್ಷಮಾಪಣೆ ಕೋರಿಕೊಂಡಿರೋದ್ರಿಂದ ದೇವರ ಮನಸ್ಸಿನಲ್ಲಿ, ದೇವರ ಹೃದಯದಲ್ಲಿ ಮಧುರವಾದ ಜ್ಞಾಪಕವಾಗಿ ಉಳ್ಕೊಳ್ಳುತ್ತಾನೆ. ಈಗ ನನ್ನ ಪ್ರಶ್ನೆ, ಈ ವಾಕ್ಯ ಕೇಳ್ತಿರುವ ಸಹೋದರರೇ ಸಹೋದರಿಯರೇ, ನೀವು ಎಷ್ಟೋ ತಪ್ಪು ಮಾಡಿರ್ತೀರಿ, ಎಷ್ಟೋ ಪಾಪಿಷ್ಟ ಕಾರ್ಯಗಳನ್ನು ಮಾಡಿರ್ತೀರಿ. ಹಾಗಾದ್ರೆ ಅವುಗಳ ವಿಷಯದಲ್ಲಿ ದೇವರ ಸನ್ನಿಧಿಗೆ ಹೋಗಿ ಕ್ಷಮಾಪಣೆ ಕೇಳಿದೀರಾ? ಒಂದು ದಿನ ನಾನು ಜಾರ್ಜ್ ಮುಲ್ಲರ್ ಅವರ ಜೀವನ ಚರಿತ್ರೆ ಓದುತ್ತಿದ್ದೆ. ಹಾಗೆ ಓದುತ್ತಿರುವಾಗ ಆ ಜಾರ್ಜ್ ಮುಲ್ಲರ್ ತನ್ನ ಜೀವಿತದಲ್ಲಿ ಒಂದು ಅದ್ಭುತವಾದ ಕೆಲಸ ಮಾಡಿದರು. ಅದೇನೆಂದರೆ, ಅವರು ಏನೆಲ್ಲಾ ಪಾಪ ಮಾಡಿದರೋ, ಒಬ್ಬ ಯವನಸ್ಥನಾಗಿದ್ದಾಗ ಏನೆಲ್ಲ ತಪ್ಪು ಮಾಡಿದರೋ, ಏನೆಲ್ಲ ಪಾಪ ಮಾಡಿದರೋ ಅವುಗಳನ್ನೆಲ್ಲ ಮೊಳಕಾಲೂರಿ, ದೇವರೇ ನಿಮಗೆ ವ್ಯತಿರೇಕವಾಗಿ ಏನೆಲ್ಲ ತಪ್ಪು ನಾನು ಮಾಡಿದೇನೋ ಅವುಗಳನ್ನು ಜ್ಞಾಪಕಗೊಳಿಸು ದೇವರೇ, ನಾನು ಒಂದೊಂದರ ಕುರಿತಾಗಿ ಕ್ಷಮಾಪಣೆ ಕೇಳಿಕೊಳ್ತೇನೆ ಎಂಬುದಾಗಿ ಪ್ರಾರ್ಥನೆಗಾಗಿ ಕೂತುಕೊಂಡಾಗ ತನ್ನ ತಪ್ಪುಗಳ ವಿಷಯದಲ್ಲಿ ಅವರಿಗೆ ಊಹೆ ಬಂದಂದಿನಿಂದ ತನ್ನ ತಪ್ಪುಗಳನ್ನು ಬರೆಯುತ್ತಾ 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 ಪೇಜ್ ಪೇಜ್ಗಳವರೆಗೂ ತುಂಬಿಸುತ್ತಾ ಇದ್ರು. ದೇವರು ಜ್ಞಾಪಕಗೊಳಿಸಿರುವ ತಪ್ಪುಗಳೆಲ್ಲ ಅವರು ಬರೆದುಕೊಂಡ್ರು. ಹಾಗೆ ತಪ್ಪುಗಳನ್ನೆಲ್ಲ ಬರೆದುಕೊಂಡ ನಂತರ ಆಮೇಲೆ ಅವರು ಮಾಡಿದ್ದೇನೆಂದರೆ, ಒಂದೊಂದು ತಪ್ಪಿಗಾಗಿ, ದೇವರೇ, ಈ ಮೊದಲನೇ ತಪ್ಪಿಗಾಗಿ ಕ್ಷಮಾಪಣೆ ಕೋರ್ತಿದ್ದೇನೆ, ನನ್ನನ್ನು ಕ್ಷಮಿಸು ದೇವರೇ. ಈ ಎರಡನೇ ತಪ್ಪಿಗಾಗಿ ಕ್ಷಮಾಪಣೆ ಕೋರ್ತಿದ್ದೇನೆ, ಕ್ಷಮಿಸು ದೇವರೇ. ಮೂರನೇ ತಪ್ಪಿನ ವಿಷಯದಲ್ಲಿ ಈ ರೀತಿ ತಪ್ಪು ಮಾಡಿದೆ, ದಯವಿಟ್ಟು ಕ್ಷಮಿಸು ದೇವರೇ. ಅವರು ಏನೆಲ್ಲಾ ತಪ್ಪುಗಳನ್ನು ಆ ಡೈರಿಯಲ್ಲಿ ಬರೆದಿಟ್ಕೊಂಡ್ರು ಅವೆಲ್ಲ ತಪ್ಪುಗಳ ನಿಮಿತ್ತವಾಗಿ ಕರ್ತನ ಸನ್ನಿಧಿಯಲ್ಲಿ ಪಶ್ಚಾತ್ತಾಪ ಪಟ್ಟು ದೇವರೊಂದಿಗೆ ಸಮಾಧಾನಗೊಂಡ್ರು. ಫಲಿತವಾಗಿ ಏನಾಯ್ತು? ದೇವರ ಮನಸ್ಸಿನೊಳಗೆ ಯಾವ ಕಹಿ ಜ್ಞಾಪಕಗಳನ್ನಿಡಲಾರದೆ ಅವೆಲ್ಲವುಗಳನ್ನು ಅಳಿಸಿ ಹಾಕಿಕೊಂಡ್ರು. ಅದನ್ನು ಓದಿದ ನಂತರ ಒಬ್ಬ ಸ್ಟೂಡೆಂಟ್ ಆಗಿ, ಯವನಸ್ಥನಾಗಿ ನಾನ್ ಮಾಡಿದ್ದೇನು ಗೊತ್ತಾ? ನಾನು ಕೂಡ ಒಂದು ಡೈರಿ ತೆಗೆದುಕೊಂಡು, ನನಗೆ 6 ವರ್ಷ ವಯಸ್ಸಿನಿಂದಲೇ ತಿಳುವಳಿಕೆ ಬಂದಿದೆ, ಅಂದಿನಿಂದ ಆ ಪುಸ್ತಕ ಓದಿದ ದಿನದವರೆಗೂ ಮಾಡಿದ ಪ್ರತಿ ತಪ್ಪು, ಪವಿತ್ರಾತ್ಮ ದೇವರು ನನಗೆ ಜ್ಞಾಪಕಗೊಳಿಸಿರುವ ಪ್ರತಿ ತಪ್ಪಿನ ವಿಷಯದಲ್ಲಿ ಬರೆದುಕೊಂಡೆ. ನೆನಪು ಮಾಡಿಕೊಳ್ತಾ ಮಾಡಿಕೊಳ್ತಾ ಎಲ್ಲಾ ತಪ್ಪುಗಳ ವಿಷಯದಲ್ಲಿ ಬರೆದುಕೊಂಡೆ. ಆನಂತರ ಒಂದೊಂದು ತಪ್ಪಿಗಾಗಿ ದೇವರ ಸನ್ನಿಧಿಯಲ್ಲಿ ಕ್ಷಮಾಪಣೆಯನ್ನು ಕೇಳಿಕೊಂಡೆ. ಕಾರಣವೇನೆಂದರೆ, ಎಂದೇ ಆಗಲಿ ಸೈತಾನನು ಬಂದು, ದೇವರೇ, ಸತೀಶ್ ಕುಮಾರ್ ಅವರಿಗೆ ನೀನು ಇಷ್ಟು ಬಲವಾಗಿ ಉಪಯೋಗಿಸ್ಕೊಳ್ತಾ ಇದೀಯ, ಆದರೆ ಅವರು ಒಂದು ದಿವಸ ಏನ್ ಮಾಡಿದ್ದಾರೆ ಗೊತ್ತಾ? ಇಂತಹ ಪಾಪಿಷ್ಟ ಕೆಲಸ ಮಾಡಿದ್ದಾರೆ ಎಂದು ಹೀಗೆ ಸೈತಾನನು ದೇವರ ಬಳಿಗೆ ಬಂದು ನನ್ನ ಮೇಲೆ ದೋಷಾರೋಪಣೆ ಮಾಡುವುದಾದರೆ, ಆಗ ದೇವರು ಹೇಳ್ತಾರೆ, ಅದು ಈಗಾಗಲೇ ಅಳಿಸಿ ಹಾಕಲ್ಪಟ್ಟಿದೆ, ನನ್ನ ಮುಂದೆ ಒಪ್ಪಿಕೊಂಡಿದ್ದಾರೆ, ಅದನ್ನು ನಾನು ಅಳಿಸಿ ಹಾಕಿದ್ದೇನೆ. ಒಂದು ವೇಳೆ ಸೈತಾನನು ಮತ್ತೊಮ್ಮೆ ಬಂದು, ಸತೀಶ್ ಕುಮಾರ್ ಅವರಿಗೆ ಈ ರೀತಿಯಾಗಿ ಇಷ್ಟು ಬಲವಾಗಿ ಉಪಯೋಗಿಸ್ಕೊಳ್ತಾ ಇದ್ದೀನಿ, ನಿನಗೆ ಗೊತ್ತಾ, ಇಂತಹ ಪಾಪಿಷ್ಟ ಕೆಲಸ ಮಾಡಿದ್ದಾರೆ, ಆ ವಿಷಯ ನನಗೂ ಕೂಡ ಗೊತ್ತು, ಆದ್ರೆ ಆ ಪಾಪದ ನಿಮಿತ್ತವಾಗಿ ನನ್ನ ಮುಂದೆ ಬಂದು ಪಶ್ಚಾತ್ತಾಪ ಪಟ್ಟಿದ್ದಾರೆ, ಒಪ್ಪಿಕೊಂಡಿದ್ದಾರೆ, ಆ ಪಾಪ ನಾನು ಅಳಿಸಿ ಹಾಕಿದ್ದೇನೆ ಎಂದು ದೇವರು ಹೇಳ್ತಾರೆ. ಸಹೋದರ ಸಹೋದರಿಯರೇ, ಯೆಶಾಯನ ಪುಸ್ತಕ 43ನೇ ಅಧ್ಯಾಯದಲ್ಲಿ ಒಂದು ವಚನ ಓದುತ್ತಿದ್ದೇನೆ, 24ನೇ ವಚನ ಓದುತ್ತಿದ್ದೇನೆ. ನಿನ್ನ ಪಾಪಗಳಿಂದ ನನ್ನನ್ನು ನೀನು ತೊಂದರೆ ಪಡಿಸಿದಿ, ನಿನ್ನ ದೋಷಗಳಿಂದ ನನಗೆ ಬೇಸರಗೊಳಿಸಿದಿ. ಈ ದಿನ ನಮ್ಮ ಮಧ್ಯೆ ಯಾರಾದ್ರೂ ಇದ್ದೀರಾ? ನಾವು ಮಾಡುತ್ತಿರುವ ತಪ್ಪುಗಳ ನಿಮಿತ್ತ, ನಾವು ಮಾಡಿರುವ ಪಾಪಿಷ್ಟ ಕಾರ್ಯಗಳ ನಿಮಿತ್ತ ದೇವರಿಗೆ ಬೇಸರಗೊಳಿಸಿದಂಥವರು, ದೇವರಿಗೆ ತೊಂದರೆ ಪಡಿಸಿದಂಥವರು, ದೇವರಿಗೆ ಕೋಪ ಹುಟ್ಟಿಸಿದಂಥವರು ನಮ್ಮ ಮಧ್ಯ ಯಾರಾದ್ರೂ ಇದ್ದೀರಾ? ಹಾಗಾದ್ರೆ ಕೇಳಿ, ನೀವೆಷ್ಟೇ ಘೋರ ಪಾಪಿಯಾಗಿರ್ಬೋದು, ಎಷ್ಟೇ ಘೋರ ಪಾಪ ಮಾಡಿರ್ಬೋದು, ನಿಮ್ಮನ್ನು ಕ್ಷಮಿಸುವುದಕ್ಕಾಗಿ ದೇವರು ಸಿದ್ಧವಾಗಿದ್ದಾರೆ. ನೀವು ಮಾಡಬೇಕಾದದ್ದೆಲ್ಲ ಒಂದೇ, ನಿಮ್ಮ ಪಾಪವನ್ನು ನೀವು ಒಪ್ಪಿಕೊಳ್ಳುವುದಾದರೆ, ನಿಮ್ಮ ಪಾಪವನ್ನು ನೀವು ಬಿಟ್ಟು ಬಿಡುವುದಾದರೆ, ಬೈಬಲ್ ಹೇಳುತ್ತದೆ, ದೋಷಗಳನ್ನು ಮುಚ್ಚಿಟ್ಟುಕೊಳ್ಳುವವನು ಅಭಿವೃದ್ಧಿ ಆಗೋದಿಲ್ಲ. ನಿಮ್ಮಲ್ಲಿ ಯಾರೇ ಆಗಲಿ ಈ ವಾಕ್ಯ ಕೇಳುವವರಲ್ಲಿ ನನ್ನ ಬದುಕಿನಲ್ಲಿ, ನನ್ನ ಜೀವಿತದಲ್ಲಿ ನಾನು ಅಭಿವೃದ್ಧಿ ಆಗಬೇಕೆಂದು ಆಶಿಸುತ್ತಿದ್ದೇನೆ ಎನ್ನುವಂಥವ್ರು ಇರುವುದಾದ್ರೆ ಕೈ ತೋರಿಸ್ತೀರಾ? ನಾನು ಅಭಿವೃದ್ಧಿ ಆಗಬೇಕು, ವಿದ್ಯಾಭ್ಯಾಸದಲ್ಲಿ ಅಭಿವೃದ್ಧಿ ಆಗಬೇಕು, ಕುಟುಂಬದಲ್ಲಿ ಅಭಿವೃದ್ಧಿ ಆಗಬೇಕು, ವ್ಯಾಪಾರದಲ್ಲಿ, ಉದ್ಯೋಗದಲ್ಲಿ, ಸೇವೆಯಲ್ಲಿ ಅಭಿವೃದ್ಧಿ ಆಗಬೇಕು. ಈ ದಿನ ನೀವೇನಾಗಿದ್ದೀರೋ ಆ ವಿಷಯಗಳಲ್ಲಿ ಅಭಿವೃದ್ಧಿ ಆಗಲು ಬಯಸುವಂತವ್ರು ಕೈ ತೋರಿಸ್ತೀರಾ? Right, thank you. Almost ಎಲ್ಲರೂ ಕೈ ತೋರಿಸಿದಿರಿ. ಈಗ ಕೇಳ್ರಿ, ತನ್ನ ದೋಷಗಳನ್ನು ಮುಚ್ಚಿಟ್ಟುಕೊಳ್ಳುವವನು ಅಭಿವೃದ್ಧಿ ಆಗೋದಿಲ್ಲ. ತನ್ನ ಪಾಪಗಳನ್ನು ಮುಚ್ಚಿಟ್ಟುಕೊಳ್ಳುವವನು ಅಭಿವೃದ್ಧಿ ಆಗೋದಿಲ್ಲ. ನೀವು ನಿಮ್ಮ ಪಾಪವನ್ನು ಮುಚ್ಚಿಟ್ಟುಕೊಳ್ಳುವವರೆಗೂ, ಅಂದರೆ ಒಪ್ಪಿಕೊಂಡು ಆ ಪಾಪ ಬಿಟ್ಟು ಬಿಡಲಾರದೆ ಇರುವವರೆಗೂ ಎಲ್ಲಿಯೂ ನೀವು ಅಭಿವೃದ್ಧಿ ಆಗಲ್ಲ. ನಿಮ್ಮ ವಿದ್ಯಾಭ್ಯಾಸದಲ್ಲಿ ಅಭಿವೃದ್ಧಿ ಆಗಲ್ಲ, ನಿಮ್ಮ ಉದ್ಯೋಗದಲ್ಲಿ ಅಭಿವೃದ್ಧಿ ಆಗಲ್ಲ, ನಿಮ್ಮ ವ್ಯವಸಾಯದಲ್ಲಿ ಅಭಿವೃದ್ಧಿ ಆಗಲ್ಲ, ನಿಮ್ಮ ವೃತ್ತಿಯಲ್ಲಿ ಅಭಿವೃದ್ಧಿ ಆಗಲ್ಲ, ನಿಮ್ಮ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಲ್ಲ, ನೀವು ಹೊಂದಿಕೊಂಡಿರುವ ವ್ಯಾಪಕದಲ್ಲಿ ಅಭಿವೃದ್ಧಿ ಆಗಲ್ಲ. ನೀವು ಅಭಿವೃದ್ಧಿ ಆಗಬೇಕಾದರೆ ದೇವರು ಹೇಳ್ತಾರೆ, ನಿನ್ನ ದೋಷಗಳನ್ನು ಮುಚ್ಚಿಡಬೇಡ. ನೀನು ಎಷ್ಟೇ ತಿಳುವಳಿಕೆಯಿಂದ ಅದನ್ನು ಮುಚ್ಚಿಟ್ಟರೂ ಒಂದು ದಿವಸ ಅದು ಬಯಲಾಗುತ್ತೆ, ನಿನ್ನ ಬದುಕನ್ನು ಬಯಲುಪಡಿಸುತ್ತೆ ಎಂದು ಮರೆಯಬೇಡಿರಿ ಸಹೋದರರೇ, ಸಹೋದರಿಯರೇ. ಅದಕ್ಕೆ ಅಮಾಲೇಕರ ಕುರಿತು ದೇವರು ಹೇಳ್ತಾರೆ, ಅವರ ಕುರಿತಾದ ಜ್ಞಾಪಕ ನನಗೆ ಇನ್ನೂ ಇದೆ. ಅವರ ಕುರಿತು ನಾನು ಯೋಚಿಸುವ ಪ್ರತಿ ಸಾರಿ ಅವರು ಮಾಡಿದ ಪಾಪವೇ ನನಗೆ ಜ್ಞಾಪಕಕ್ಕೆ ಬರುತ್ತೆ. ಅದಕ್ಕಾಗಿಯೇ ನೀವು ಸ್ಥಿರಗೊಂಡ ನಂತರ ಅಮಾಲೇಕ್ಯರನ್ನು ಈ ಭೂಮಿಯ ಮೇಲೆಯೇ ಇಲ್ಲದಂತೆ ಅಳಿಸಿ ಹಾಕಿರಿ. ಅವರೇನಾದರೂ ಬದುಕಿರುವುದಾದರೆ ನಿಮಗೆ ಶಾಂತಿ ಸಮಾಧಾನ ಇರುವುದೇ ಇಲ್ಲ. ಹಾಗೆಯೇ ನಮ್ಮ ಜೀವಿತದಲ್ಲೂ ಕೂಡ ಕೆಲವೊಂದಿವೆ, ಅವು ಬದುಕಿರುವುದಾದರೆ ನಮ್ಮ ಜೀವಿತದಲ್ಲಿಯೂ ಕೂಡ ಶಾಂತಿ ಸಮಾಧಾನ ಇರುವುದೇ ಇಲ್ಲ. ಒಂದು ಪ್ರಾಮುಖ್ಯವಾದ ವಚನವನ್ನು ನಾನು ನಿಮಗೆ ತೋರಿಸ್ತೇನೆ, ಯಾವುದನ್ನೆಲ್ಲ ನಾವು ಸಾಯಿಸಬೇಕು. ಕೊಲೊಸ್ಸೆದವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ ವಚನ 5ರಿಂದ. ಆದುದರಿಂದ ನಿಮ್ಮಲ್ಲಿರುವ ಭೂ ಸಂಬಂಧವಾದ ಭಾವಗಳನ್ನು ಸಾಯಿಸಿರಿ. ಜಾರತ್ವ, ಅಪವಿತ್ರತೆ, ಕಾಮಾಭಿಲಾಷೆ, ದುರಾಶೆ, ಹಣದ ಆಸೆ. ಏನಂತ ಇದೆ ಅಲ್ಲಿ? ಇವುಗಳನ್ನು ಸಾಯಿಸಿರಿ. ಯಾವುದೆಲ್ಲ ಸಾಯಿಸಬೇಕು? ಹಳೆ ಒಡಂಬಡಿಕೆಯಲ್ಲಿ ದೇವರು ಹೇಳ್ತಾರೆ, ಅಮಾಲೇಕ್ಯರನ್ನು ಸಂಪೂರ್ಣವಾಗಿ ಸಾಯಿಸಬೇಕೆಂದು. ಅವರು ಬದುಕಿರುವುದಾದರೆ ನೀವು ಶಾಂತಿ ಸಮಾಧಾನ ಹೊಂದಿಕೊಂಡಿರೋದಿಲ್ಲ. ಯಾಕೆಂದರೆ ಆಕಸ್ಮಿಕವಾಗಿ ಬರ್ತಾರೆ, ನಿಮ್ಮನ್ನು ದೋಚಿಕೊಳ್ತಾರೆ, ನಿಮಗಿರುವುದನ್ನೆಲ್ಲ ಸುಲ್ಕೊಂಡು ಹೋಗ್ತಾರೆ. ಹಾಗಾಗಿ ಅವರನ್ನು ಕೊಂದಾಕಿರಿ ಅನ್ನುತ್ತಾರೆ. ಹೊಸ ಒಡಂಬಡಿಕೆಯಲ್ಲಿ ನಾವು ಸಾಯಿಸಬೇಕಾದದ್ದು ಯಾವುದೆಂದು ಇಲ್ಲಿ ಲಿಸ್ಟ್ ಇದೆ. ಏನೆಲ್ಲ ಸಾಯಿಸಬೇಕಂತೆ? ಜಾರತ್ವವನ್ನು ಸಾಯಿಸಬೇಕಂತೆ. ಜಾರತ್ವ ಅಂದ್ರೆ ಅರ್ಥ ಗೊತ್ತಾ?
ಮದುವೆ ಆಗೋದಕ್ಕಿಂತ ಮುಂಚೆಯೇ ಒಂದು ಹುಡುಗ ಹುಡುಗಿ ಪ್ರೀತಿ ಪ್ರೀತಿ ಅಂತ ಹೇಳಿ ಪ್ರೀತಿಯ ಮುಸುಕಿನಲ್ಲಿ ಮಾಡುವಂತಹ ನೀಚವಾದ ಕಾರ್ಯಕಲಾಪಗಳೇ ಜಾರತ್ವವಾಗಿದೆ. ಮದುವೆ ಆಗುವುದಕ್ಕಿಂತ ಮುಂಚೆಯೇ ಬೇರೆ ಹುಡುಗಿಯೊಂದಿಗೆ ಬೇರೆ ಹುಡುಗನೊಂದಿಗೆ ಸಾಗಿಸುವಂತಹ ಶಾರೀರಿಕ ಸಂಬಂಧವೇ ಜಾರತ್ವವಾಗಿದೆ. ಅಪವಿತ್ರತೆ. ಈ ದಿನ ಸೆಲ್ ಫೋನ್ ಅಪವಿತ್ರತೆಗೆ ಏನನ್ನೋಣ, ಬ್ಯಾಂಕೇ ಅದಾಗಿದೆ. ಯಾವುದು ಬ್ಯಾಂಕ್ ಆಗಿದೆ? ದುಡ್ಡು ಬೇಕಾದ್ರೆ ಎಲ್ಲಿಗೆ ಹೋಗ್ಬೇಕು ನೀವು? ಬ್ಯಾಂಕ್ಗೆ ಹೋಗಬೇಕು. ಬ್ಲಡ್ ಬೇಕಾದ್ರೆ ಎಲ್ಲಿಗೆ ಹೋಗ್ಬೇಕು? ಬ್ಲಡ್ ಬ್ಯಾಂಕಿಗೆ ಹೋಗ್ಬೇಕು. ಹಾಗಾದ್ರೆ ಪಾಪ ಮಾಡಬೇಕಾದ್ರೆ ಅಪವಿತ್ರತೆ ನೀವು ಆಳವಾಗಿ ಸವಿಯಬೇಕಾದ್ರೆ ಎಲ್ಲಿಗೆ ಹೋಗ್ಬೇಕು? ಎಲ್ಲಿಗೂ ಹೋಗುವ ಅಗತ್ಯವಿಲ್ಲ, ಸೆಲ್ ಫೋನ್ ಇದ್ರೆ ಸಾಕು. ಒಪ್ಪಿಕೊಳ್ತೀರೋ ಇಲ್ಲವೋ? ಈ ದಿನಮಾನಗಳಲ್ಲಿ ಹುಡುಗ ಹುಡುಗಿಯರು, ಗಂಡ ಹೆಂಡತಿಯರು, ಹಿರಿಯರು ಕಿರಿಯರು, ಆತ್ಮಿಕನು ಆತ್ಮಿಕ ಹೀನನು ಎಂಬ ತಾರತಮ್ಯ ಇಲ್ಲದೆ ನಡ್ಕೊಳ್ತಿದ್ದಾರೆ. ಮತ್ತೊಮ್ಮೆ ಹೇಳ್ತೇನೆ ಕೇಳಿ, ನೀವು ಸಭಾ ಸದಸ್ಯರಾಗಿರ್ಬೋದು, ಸಭಾ ಹಿರಿಯರಾಗಿರ್ಬೋದು, ಸಭೆಗೆ ಸಭಾಪಾಲಕರಾಗಿರ್ಬೋದು, ಈ ದಿನ ಪ್ರತಿಯೊಬ್ಬರಿಗೂ ಆಳುತ್ತಿರುವುದು ಯಾವುದು ಗೊತ್ತಾ? Cell phone. ನಮ್ಮಲ್ಲಿ ಎಷ್ಟು ಜನ ಸೆಲ್ ಫೋನ್ ಅನ್ನು ಜಯಿಸುವಂತವರಾಗಿದ್ದೀರಿ? ನಮ್ಮಲ್ಲಿ ಎಷ್ಟು ಜನ ಸೆಲ್ ಫೋನ್ ನಲ್ಲಿ ಅಪವಿತ್ರವಾದದನ್ನು ನೋಡಲಾರದೆ, ಅಪವಿತ್ರವಾದವುಗಳನ್ನು ಕೇಳಲಾರದೆ ತಮ್ಮ ಪವಿತ್ರತೆಯನ್ನು ಕಾಪಾಡಿಕೊಳ್ಳುವಂತವರು ನಮ್ಮಲ್ಲಿ ಎಷ್ಟು ಜನ ಇದ್ದೀರಿ? ಒಂದು ಸಾರಿ ಆಲೋಚಿಸಿ. ಅಪವಿತ್ರವಾದವುಗಳನ್ನು ನೋಡುತ್ತಾ, ಅಪವಿತ್ರವಾದವುಗಳ ಕುರಿತು ಆಲೋಚಿಸುತ್ತಾ ಅಪವಿತ್ರವಾದ ಕಾರ್ಯಗಳನ್ನು ಮಾಡುವಂಥವರು ಈ ದಿನ ನಮ್ಮ ಮಧ್ಯೆ ಇಲ್ಲವೋ? ಅವುಗಳನ್ನು ಸಾಯಿಸಿರಿ. ನಿಮ್ಮಲ್ಲಿ ಇರುವ ಆ ಅಪವಿತ್ರತೆಯನ್ನು ಸಾಯಿಸಿರಿ. ನಿಮ್ಮಲ್ಲಿರುವಂತಹ ಆ ಜಾರತ್ವದ ಕಾರ್ಯಗಳನ್ನು ಸಾಯಿಸಿರಿ. ಮೂರನೇದು ಕಾಮ ಅಭಿಲಾಷೆ. ನಿಮಗೊಂದು ವಿಷಯ ಗೊತ್ತಾ? ಈ ಕಾಮಾಭಿಲಾಷೆಗೆ ವಯಸ್ಸಿನೊಂದಿಗೆ ಸಂಬಂಧವೇ ಇಲ್ಲ ಪ್ರಿಯರೇ. ಸ್ವಲ್ಪ ಯುಕ್ತ ವಯಸ್ಸಿಗೆ ಬಂದ್ರೆ ಸಾಕು, ಅವನ ಆಲೋಚನೆ ಹಾಳಾಗ್ತವೆ, ಅವನ ಯೋಚನೆಗಳು ಹಾಳಾಗ್ತವೆ. ಒಂದು ದಿನ ಒಬ್ಬ ಸಿಸ್ಟರ್ ನನ್ನ ಬಳಿಗೆ ಬಂದು, ಅಯ್ಯ ನನಗೋಸ್ಕರ ಪ್ರಾರ್ಥಿಸಿ ಎಂದು ಹೇಳಿದಳು. ವ್ಯಭಿಚಾರದ ಯೋಚನೆಗಳು ಬರ್ತಾ ಇವೆ ಅಯ್ಯ, ನಾನು ಅವುಗಳನ್ನು ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ ಅಯ್ಯ, ವ್ಯಭಿಚಾರದ ಯೋಚನೆಗಳು ನನಗೆ ಬಹಳ ಕಾಡಿಸ್ತಿವೆ ಅಂದಳು. ಅವುಗಳನ್ನು ಜಯಿಸ್ಲಿಕ್ಕೆ ಆಗ್ತಿಲ್ಲ, ಪ್ರಾರ್ಥಿಸಿ ಎಂದು ಹೇಳಿದಳು. ಅವಳ ವಯಸ್ಸೆಷ್ಟಿರುತ್ತೆ ಗೊತ್ತಾ? ಸುಮಾರು 65 ವರ್ಷಗಳಿಂದ 70 ವರ್ಷಗಳ ಮಧ್ಯದಲ್ಲಿ ಇರುತ್ತೆ. 65ರಿಂದ 70 ವರ್ಷಗಳ ಮಧ್ಯದಲ್ಲಿರುವಂತಹ ಆ ಸ್ತ್ರೀ ಯಾವುದರಿಂದ ಸಫರ್ ಆಗ್ತಾ ಇದ್ದಾಳೆ ಗೊತ್ತಾ? ಬೇರೆ ಏನೂ ಅಲ್ಲ, ವ್ಯಭಿಚಾರದ ಯೋಚನೆಗಳಿಂದ. ಕಾರಣ ಗೊತ್ತಾ? ನಿಮ್ಮ ಶರೀರಕ್ಕೆ ವಯಸ್ಸಿದೆ, ಆದರೆ ನಿಮ್ಮ ಮನಸ್ಸಿಗೆ ವಯಸ್ಸು ಇಲ್ಲ, ನಿಮ್ಮ ಆತ್ಮಕ್ಕೆ ವಯಸ್ಸು ಇಲ್ಲ, ನಿಮ್ಮ ಬುದ್ಧಿಗೆ ವಯಸ್ಸು ಇಲ್ಲ. ಕಾಮ ಅಭಿಲಾಷೆ. ಯೆಹೆಜ್ಕೇಲನ ಪುಸ್ತಕ 22ನೇ ಅಧ್ಯಾಯ 8ನೇ ವಚನ ಓದುತ್ತಿದ್ದೇನೆ. ನನ್ನ ಪವಿತ್ರ ವಸ್ತ್ರಗಳನ್ನು ನೀನು ಅಲಕ್ಷ್ಯ ಮಾಡಿದಿ, ನನ್ನ ಸಬ್ಬತ್ತು ದಿನವನ್ನು ನೀನು ಹೊಲೆ ಮಾಡಿದ್ದಿ. ಚಾಡಿಕೋರರು, ರಕ್ತ ಹರಿಸುವಂಥವರು ನಿನ್ನ ಮಧ್ಯದಲ್ಲಿದ್ದಾರೆ. ನಿನ್ನವರು ಗುಡ್ಡದ ಮೇಲೆ ಯಜ್ಞಶೇಷವನ್ನು ತಿಂದಿದ್ದಾರೆ. ನಿನ್ನ ಮಧ್ಯದಲ್ಲಿ ಕಾಮ, ವಿಕಾರ, ಚೇಷ್ಟೆಗಳು ಜರುಗುತ್ತಾ ಇವೆ. ತಮ್ಮ ತಂದೆಗೆ ಮಾನಭಂಗ ಮಾಡುವಂಥವರು ನಿನ್ನ ಮಧ್ಯದಲ್ಲಿದ್ದಾರೆ. ಮುಟ್ಟಿನಿಂದ ಅಶುದ್ಧಳಾದವಳನ್ನು ಕೆಡಿಸುವವರು ನಿನ್ನ ಮಧ್ಯದಲ್ಲಿದ್ದಾರೆ. ಒಬ್ಬನು ನೆರೆಯವನ ಹೆಂಡತಿಯಲ್ಲಿ ದುರಾಚಾರ ನಡೆಸಿದ್ದಾನೆ. ಮತ್ತೊಬ್ಬನು ಕಾಮಾತುರ ಉಳ್ಳವನಾಗಿ ತನ್ನ ಸೊಸೆಯನ್ನೇ ಕೆಡಿಸಿದ್ದಾನೆ. ಮತ್ತೊಬ್ಬನು ತನ್ನ ತಂದೆಯ ಮಗಳೇ ಆದ ತಂಗಿಯ ಮಾನವನ್ನು ಭಂಗಪಡಿಸಿದ್ದಾನೆ. ನನ್ನನ್ನು ಮರೆತು ಹೋಗಿ ರಕ್ತ ಸುರಿಸುವುದಕ್ಕಾಗಿ ಲಂಚ ತೆಗೆದುಕೊಳ್ಳುವವರು ನಿನ್ನಲ್ಲಿದ್ದಾರೆ. ಸಾಲಕ್ಕೆ ಬಡ್ಡಿ ತೆಗೆದುಕೊಂಡು ಲಾಭಕ್ಕೆ ಹಣ ಕೊಟ್ಟು ತಮ್ಮ ನೆರೆಯವರನ್ನು ಬಾಧಿಸಿ ನೀನು ಬಲವಂತವಾಗಿ ಅವರನ್ನು ದೋಚಿಕೊಳ್ಳುತ್ತಾ ಇದ್ದಿ. ಇದು ಕರ್ತನಾದ ಯೆಹೋವನ ನುಡಿ. ನೀನು ದೋಚಿಕೊಂಡಿರುವಂತಹ ಅನ್ಯಾಯದ ಲಾಭವನ್ನು, ನೀನು ಸುರಿಸಿದ ರಕ್ತವನ್ನು ನೋಡಿ ನನ್ನ ಕೈ ಬಡಿದುಕೊಂಡಿದ್ದೇನೆ. ನಾನು ನಿನ್ನನ್ನು ದಂಡಿಸುವಂತಹ ಕಾಲದಲ್ಲಿ, ಸಹೋದರ ಸಹೋದರಿಯರೇ, ಕೇಳ್ತಿದ್ದೀರಾ? ನಾನು ನಿನಗೆ ಶಿಕ್ಷೆಯನ್ನು ವಿಧಿಸಲಿಕ್ಕಿದ್ದೇನೆ. ನಾನು ನಿನಗೆ ಶಿಕ್ಷಿಸುವಂತಹ ದಿನವು ಬಂದಾಗ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಸಹಿಸಿಕೊಳ್ಳುವಂತಹ ಬಲವು ನಿನ್ನಲ್ಲಿ ಉಂಟು? ಇಲ್ಲಿ ದೇವರು ಪ್ರಶ್ನಿಸ್ತಿದ್ದಾರೆ, ನೀನು ಹಾಕಿದ ಪ್ರತಿ ವೇಷ ನಾನು ನೋಡಿದ್ದೇನೆ, ನೀನು ಮಾಡಿದ ಪ್ರತಿ ಪಾಪ ನಾನು ನೋಡಿದ್ದೇನೆ, ತುಚ್ಛವಾದ ನೀಚವಾದ ಯಾರು ಏನಾಗಿದ್ದಾರೆ ಎಂದು ನೋಡದೆ ನೀನು ಪಾಪ ಮಾಡುವುದನ್ನು ನಾನು ನೋಡಿದ್ದೇನೆ, ಕಾಮಾಭಿಲಾಷೆಯಿಂದ ತಪ್ಪು ಮಾಡುವುದನ್ನು ನೋಡಿದ್ದೇನೆ. ನಾನು ನಿನ್ನನ್ನು ಶಿಕ್ಷಿಸಲಿಕ್ಕಿದ್ದೇನೆ. ಶಿಕ್ಷಿಸುವಂತಹ ಕಾಲವು ಬಂದಾಗ ಅದನ್ನು ತಾಳಿಕೊಳ್ಳುವಂತಹ ಶಕ್ತಿ ನಿನಗಿದೆಯಾ? ಈ ದಿನ ನಮ್ಮ ಮಧ್ಯೆ ಯಾರಾದ್ರೂ ಇದ್ದೀರಾ? ದೇವರು ಯಾವುದೇ ಶಿಕ್ಷೆ ವಿಧಿಸಲಿ ಅದನ್ನು ಎದುರಿಸಬಲ್ಲೆನೆಂದು ಹೇಳುವವರು ಯಾರಾದ್ರೂ ಇದ್ದೀರಾ? ಯಾರೊಬ್ಬರು ಕೈ ತೋರಿಸಲಿಲ್ವಲ್ಲ? ಹಾಗಾದ್ರೆ ಕೇಳಿ, ಆ ದೇವರೇ ಹೇಳ್ತಿದ್ದಾರೆ, ನೀನು ಮಾಡಿದ ಪ್ರತಿ ಪಾಪ ನಾನು ನೋಡಿದ್ದೇನೆ, ನಾನು ನಿನಗೆ ಶಿಕ್ಷಿಸಲಿಕ್ಕಿದ್ದೇನೆ. ಆ ಶಿಕ್ಷೆ ನಿನ್ನ ಮೇಲೆ ಬಿದ್ದಾಗ ತಾಳಿಕೊಳ್ಳುವ ಶಕ್ತಿ ನಿನಗಿದೆಯಾ? ಇಲ್ಲ ಎಂದು ನೀನು ಹೇಳುತ್ತಾ ಇರುವುದಾದ್ರೆ ಒಪ್ಪಿಕೋ. ನಿನ್ನೊಳಗೆ ಇರುವಂತಹ ಆ ಕಾಮಾತುರತೆಯನ್ನು ಸಾಯಿಸಿಬಿಡು, ಹಣದ ಆಸೆಯನ್ನು ಸಾಯಿಸಿಬಿಡು, ಅಪವಿತ್ರತೆಯನ್ನು ಸಾಯಿಸಿಬಿಡು, ಜಾರತ್ವವನ್ನು ಸಾಯಿಸಿಬಿಡು. ಇಲ್ಲವಾದ್ರೆ ಅದೇ ನಿನ್ನನ್ನು ಸಾಯಿಸಿ ಬಿಡುತ್ತೆ. ಈ ದಿನ ನಮ್ಮ ಮಧ್ಯೆ ಯಾರಾದ್ರೂ ಇದ್ದೀರಾ? ಅಯ್ಯ, ದೇವರು ನನ್ನೊಂದಿಗೆ ನೇರವಾಗಿ ಮಾತಾಡ್ತಿದ್ದಾರೆ. ನಾನು ಮಾಡಿದ ಪಾಪಗಳು ಆತನ ಮನಸ್ಸಿನಲ್ಲಿ ಕಹಿ ಜ್ಞಾಪಕವಾಗಿವೆ. ಒಂದು ವೇಳೆ ಆತನು ಶಿಕ್ಷಿಸುವುದಾದ್ರೆ ತಾಳಿಕೊಳ್ಳುವ ಶಕ್ತಿ ನನಗಿಲ್ಲ. ಈಗಾಗಲೇ ಬಹಳ ನಷ್ಟ ಹೋಗಿದ್ದೇನೆ. ಆರ್ಥಿಕವಾಗಿ ನಷ್ಟ ಹೋದೆ, ಆರೋಗ್ಯ ವಿಷಯದಲ್ಲಿ ಬಲಹೀನವಾದೆ, ಕುಟುಂಬ ಕೂಡ ಅಲ್ಲಕಲ್ಲೋಲವಾಗುತ್ತಿದೆ, ತಿನ್ನಲು ಕೂಡ ತಿಂಡಿ ಇಲ್ಲದೆ ನರಳಾಡುತ್ತಿದ್ದೇನೆ. ನಾನು ಮಾಡಿದ ಪಾಪಗಳೇ ದೊಡ್ಡ ಭಾರವಾಗಿ ಶಿಕ್ಷೆಯ ರೂಪದಲ್ಲಿ ನನ್ನ ಮೇಲೆ ಬಂದು ಬೀಳುವುದಾದರೆ ಅದನ್ನು ಸಹಿಸುವ ಧೈರ್ಯ ನನಗಿಲ್ಲ ಎಂದು ನೀವು ಹೇಳ್ತಿರುವುದಾದರೆ ನಿಮಗೊಂದು ಶುಭವಾರ್ತೆ. ಯಾವುದು ಆ ಶುಭವಾರ್ತೆ ಗೊತ್ತಾ? ನಿಮ್ಮನ್ನು ಕ್ಷಮಿಸುವುದಕ್ಕಾಗಿ ನನ್ನ ದೇವರು ಸಿದ್ಧವಾಗಿದ್ದಾರೆಂದು ಹೇಳುವುದಕ್ಕೋಸ್ಕರವೇ ದೇವರು ಈ ಸಂದೇಶದಿಂದ ಮಾತಾಡ್ತಿದ್ದಾರೆ. ಈ ದಿನ ಇಲ್ಲಿಯವರೆಗೂ ನೀವು ಮಾಡಿದ ಪ್ರತಿ ಪಾಪ ದೇವರ ಮುಂದೆ ಒಪ್ಪಿಕೊಂಡಿರುವುದಾದರೆ, ದೇವರ ಮನಸ್ಸಿನೊಳಗಿರುವ ಎಲ್ಲ ಕಹಿ ಜ್ಞಾಪಕಗಳು ತೊಲಗಿಸಲ್ಪಟ್ಟು ನಿಮ್ಮ ಕುರಿತಾದ ಮಧುರವಾದ ಜ್ಞಾಪಕಗಳು ಆತನ ಮನಸ್ಸಿನೊಳಗೆ ಉಳ್ಕೊಳ್ಳುತ್ತವೆ. ದಾವೀದನು ವ್ಯಭಿಚಾರ ಮಾಡಿದ, ಆದರೆ ಪಶ್ಚಾತ್ತಾಪ ಪಡುವುದರ ಮೂಲಕ ಮಧುರವಾಗಿರುವಂತಹ ಜ್ಞಾಪಕವನ್ನು ಶಾಶ್ವತವಾಗಿಯೂ ದೇವರ ಮನಸ್ಸಿನೊಳಗೆ ಬಿಟ್ಟು ಹೋದ. ಒಂದು ವೇಳೆ ಕ್ಷಮಾಪಣೆ ಕೋರಿಕೊಳ್ಳದೇ ಇದ್ದಿದ್ದೇ ಆದರೆ ದಾವೀದನು ಒಂದು ಕೆಟ್ಟ ಜ್ಞಾಪಕವಾಗಿಯೇ ಬಿಟ್ಟು ಹೊರಟು ಹೋಗ್ತಿದ್ದ. ಬನ್ನಿ ಪ್ರಾರ್ಥಿಸೋಣ. ಪ್ರತಿಯೊಬ್ಬರು ತಲೆಬಾಗಿಸಿ. ನಿಮ್ಮ ಎರಡು ಕೈಗಳನ್ನು ಮೇಲೆ ಕೆತ್ತಿ ನನ್ನೊಂದಿಗೆ ಸೇರಿ ಪ್ರಾರ್ಥನೆ ಮಾಡುವೀರಾ? ಯೇಸುವೇ, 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 ಈ ದಿನ ನನ್ನೊಂದಿಗೆ ಮಾತಾಡಿದ್ದೀರಿ. ನಿಮ್ಮ ಮಾತನ್ನು ನಾನು ಕೇಳಿದ್ದೇನೆ, ವಿಧೇಯನಾಗುತ್ತಿದ್ದೇನೆ. ಇಲ್ಲಿಯವರೆಗೂ, ಈ ಕ್ಷಣದವರೆಗೂ ನಾನು ಮಾಡಿದಂತಹ ಪ್ರತಿ ತಪ್ಪನ್ನು, ಪ್ರತಿ ಪಾಪವನ್ನು ಮನ್ನಿಸಿರಿ ದೇವರೇ, ಕ್ಷಮಿಸಿರಿ ದೇವರೇ. ನಿಮ್ಮ ರಕ್ತದಿಂದ ತೊಳೆದು ನನ್ನನ್ನು ಶುದ್ಧೀಕರಿಸಿರಿ ದೇವರೇ. ಹಳೆಯ ಹೊಲಸಾದ ಜೀವಿತವನ್ನು ಬಿಟ್ಟು ಬಿಡುತ್ತಿದ್ದೇನೆ. ಈ ದಿನ ಮೊದಲುಗೊಂಡು ಒಬ್ಬ ನೂತನ ವ್ಯಕ್ತಿಯಾಗಿ ಜೀವಿಸಬೇಕೆಂದು ನನ್ನನ್ನು ನಾನೇ ನಿನಗೆ ಸಮರ್ಪಿಸಿಕೊಡ್ತಿದ್ದೇನೆ. ನನ್ನನ್ನು ಅಂಗೀಕರಿಸಿರಿ ದೇವರೇ. ಈ ದಿನ ಮೊದಲುಗೊಂಡು ನನ್ನ ಕುರಿತಾಗಿ ನೀವು ಜ್ಞಾಪಕ ಮಾಡಿಕೊಳ್ಳಬೇಕಾದ ಪ್ರತಿ ಸಾರಿ ಮಧುರವಾದ ಜ್ಞಾಪಕವನ್ನೇ ನೀವು ಹೊಂದಿಕೊಂಡಿರಬೇಕೆಂದು ಆಶಿಸುತ್ತಾ ನನ್ನನ್ನೇ ನಿಮ್ಮ ಕೈಗೆ ಒಪ್ಪಿಸಿ ಕೊಡ್ತಾ ಇದ್ದೇನೆ ತಂದೆಯೇ. ಆಮೇನ್.